ಸಂಗೀತ ಸಾಂಸ್ಕೃತಿಕ ಸಂಘಟನೆ ಸಪ್ತಕದ ಮುಖಾಂತರ ರಾಜ್ಯದ ಸಂಗೀತ ಪ್ರಿಯರಿಗೆಲ್ಲ ಪರಿಚಿತರಾದ ಜಿ.ಎಸ್.ಹೆಗಡೆ ಗುಣವಂತೆ ನೂರ ಐವತ್ತೇಳು ವರ್ಷಗಳ ಹಿಂದೆ ಸ್ಥಾಪಿತವಾದ ಕಾಸರಗೋಡು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಭೇಟಿ ನೀಡಿ ತಾವು ಅರವತ್ನಾಲ್ಕು ವರ್ಷ ಹಿಂದೆ ಓದಿದ ಈ ಶಾಲೆಯ ಮಕ್ಕಳಿಗಾಗಿ ಬಿಸಿಯೂಟ ತಯಾರಿಸುವ ಎಲ್ಲ ಉಪಕರಣಗಳನ್ನು ಕೊಡುಗೆಯಾಗಿ ನೀಡಿದರು. ಸಪ್ತಕದ ಅಭಿಮಾನಿಗಳು, ಶಾಲೆಯ ಪೂರ್ವ ವಿದ್ಯಾರ್ಥಿಗಳು, ಶಿಕ್ಷಕರು ಸೇರಿದ್ದ ಈ ಸಮಾರಂಭದಲ್ಲಿ ಭಾವುಕರಾಗಿ ಮಾತನಾಡಿದ ಜಿ.ಎಸ್.ಹೆಗಡೆ, ನನ್ನ ಬದುಕಿನ ಧನ್ಯತೆಯ ಕ್ಷಣ ಎಂದು ಹೇಳಿದರು. ಶಾಲೆಗೆ ಸದಾ ಬೆಂಬಲ ನೀಡುವುದಾಗಿ ಪ್ರಕಟಿಸಿದರು.
ಇಲ್ಲಿವರೆಗೆ ಆಗಮಿಸಿದಂಥ ನಮ್ಮ ಜಿಲ್ಲೆಯ ಹಿರಿಯ ಹಾಗೂ ಸಾಮಾಜಿಕ ಒಂದು ಕಾಳಜಿ ಇರುವಂತಹ, ಸಾಂಸ್ಕೃತಿಕ ಸಾಮಾಜಿಕ ಎಲ್ಲ ರೀತಿಯ ಕಾಳಜಿ ಇರುವಂತಹ ಒಂದು ಹಿರಿಯ ಪತ್ರಕರ್ತರಾದಂಥ ಶ್ರೀ ಜಿ ಯು ಭಟ್ ಅವರನ್ನು ನಾನು ಇಲ್ಲೆಲ್ಲರ ಪರವಾಗಿ ಅತ್ಯಂತ ಹಾರ್ದಿಕವಾಗಿ ಸ್ವಾಗತಿಸಿ ಅವರಿಗೆ ನಾನು ಈ ಅಧ್ಯಕ್ಷತೆಯನ್ನು ವಹಿಸಬೇಕಂತ ಕೇಳ್ಕೊಳ್ತೀನಿ. ಮನುಷ್ಯನ ಜೀವನದಲ್ಲಿ ಕೆಲವೇ ಗಳಿಗೆಗಳಿರುತ್ತೆ, ಅದು ನೆನಪಿಡಬೇಕಾದಂಥ ಗಳಿಗೆ ಅವ್ರವ್ರ ಜೀವನದಲ್ಲಿ ಯಾವ್ಯಾವುದು ಬರುತ್ತೆ. ಆದರೆ ಈ ಒಂದು ಅಪರೂಪದ ಒಂದು ಅತ್ಯಂತ ಆತ್ಮಸಂತೋಷದ ಗಳಿಗೆ ನನ್ನ ಮನಸ್ಸಿನಲ್ಲಿ ನನ್ನ ವಿಷಯದಲ್ಲಿ ಸಾಕ್ಷಿಯಾದದ್ದು, ಅದಕ್ಕೆ ಕಾರಣೀಕರ್ತರಾದದ್ದು ಒಂದು ಅನಾಮಿಕ ದಾನಿಗಳು. ಯಾಕೆಂದರೆ ಆದರೆ ಅವರು ಕೊಡೋ ಕೊಟ್ಟಂತಹ ದಾನವನ್ನು ಉಪಯೋಗಿಸುವ ವಿಷಯದಲ್ಲಿ ನಾನು ಸ್ವಲ್ಪ ವಿಶೇಷವಾಗಿ ಕಾಳಜಿ ನೆನಪು ಮಾಡಿಕೊಳ್ಳೋದು ನಮ್ಮ ಶಾಲೆ, ನಾನು ಕಲಿತ ಶಾಲೆ. ಈಗೊಂದು ಎರಡು ತಿಂಗಳ ಹಿಂದೆ ನಮ್ಮ ನಾರಾಯಣ ಯಾಜಿಯವ್ರ ಮನೇಲಿ ನಾನು ಬಂದಿರೋದು, ಅಲ್ಲಿದ್ದೆ. ಬೆಳಿಗ್ಗೆ ಎದ್ದ ತಕ್ಷಣ ಯೋಚನೆ ಆಯಿತು, ಇದು ಮಾಡಬೇಕಿತ್ತು ಯಾರೇ, ತಕ್ಷಣ ನೆನಪಾಯ್ತು ನನಗೆ. ಸೀದಾ ನಮ್ಮ ಶ್ರೀಧರ್ ನಾಯ್ಕರ ಹತ್ರ ಹೇಳಿದೆ, ಇಂಥದ್ದೊಂದು ಶಾಲೆ ಇದೆ, ಅಲ್ಲಿ ಹೋಗೋಣ ಅಂತ ಹೇಳಿ. ಯಾಕೆ ಯಾಕೆ ನೀವು ಹೋಗೋಣ ಅಂತಂದೆ. ಸೀದಾ ಇಲ್ಲಿ ಕರ್ಕೊಂಬಂದು ನಿಲ್ಸಿದ್ರು. ನಮ್ಮ ಈ ಮೇಡಮ್ ಇದ್ದರು. ಹೋಗಿ ನಾನು ಹಿಂಗೆ ಹೇಳಿದ ಕೂಡಲೇ ಅವರು ತಕ್ಷಣ ಒಂದು ಅರ್ಧ ಗಂಟೆ ಒಳಗೆ ನಮ್ಮ ರಾಮಚಂದ್ರ ಮೇಷ್ಟ್ರವನ್ನು ಕರೆದರು. ಹೇಳಿದೆ, ಹೀಗೆ ನಮ್ಮಲ್ಲಿ ಇದಿದು ಇಂತಿಂಥ ಒಂದು ಉದ್ದೇಶಕ್ಕೆ ಮಾತ್ರ ಸಾಧ್ಯ ಅಂತೇಳಿ. ಆ ಪಾಪ ಎಲ್ಲ ಮಾಡಿ ಈಗ ಇದಿಷ್ಟನ್ನು ಇಲ್ಲಿ ತಂದಿಟ್ಟಿದ್ದಾರೆ. ಇದು ನಾನು ಕೊಡೋದೇನು ದೊಡ್ಡ ವಿಷಯವೇ ಅಲ್ಲ ಇಲ್ಲಿ. ಇದು ಯಾವಾಗಂದರೆ ಅವ್ರು ಕೊಟ್ಟದ್ದನ್ನು ಇವ್ರಿಗೆ ಕೊಡ್ತಾ ಇದ್ದೀನಿ. ಅದು ನನ್ನ ಮೇಲಿರುವಂತಹ ಇಡಗುಂಜಿ ಮಹಾಗಣಪತಿ ಕೃಪೆ ಇದು ಮಾಡಿಸಿದೆ ಅಂತ ಒಂದು ಹೇಳ್ತೀನಿ. ಅದು ಅಲ್ಲದೆ ಈ ಶಾಲೆಯ ಬಾಂಧವ್ಯದ ಬಗ್ಗೆ ನನಗೆ ಬಹಳ ಖುಷಿ ಆಯಿತು. ಯಾಕೆಂದರೆ ನೂರ ಐವತ್ತೇಳು ವರ್ಷದ ಹಳೆಯ ಶಾಲೆ, ಇದೇ ಶಾಲೆ ನಮ್ಮ ಸೌತ್ ಕೇರಳದಲ್ಲಿ ಇದ್ದಿದ್ರೆ ಒಂದು ನೂರನೇ ವರ್ಷದಲ್ಲಿ ಇದಕ್ಕೊಂದು ಮಹಾದೊಡ್ಡ ಸಮಾರಂಭ ಮಾಡಿ ಮುಖ್ಯಮಂತ್ರಿ ಕರಿತಿದ್ರು, ಸಾಧ್ಯ ಆದ್ರೆ ಗವರ್ನರ್ನೇ ಕರಿತಿದ್ರು. ಇರಲಿ, ಅದು ಅವರಿದ್ದ ಅಲ್ಲಲ್ಲಿ ಸ್ಥಿತಿಗತಿಗೆ ಅಲ್ಲಲ್ಲಿ ಲೌಕಿಕವಾದಂಥ ಅಲ್ಲಿ ಲೋಕರಿಗೂ ತೊಂದರೆ ಇರುತ್ತದೆ. ಆದರೆ ಇಷ್ಟೊಂದು ಹಳೆಯ ಇತಿಹಾಸ ಇರುವಂತಹ ಈ ಶಾಲೆ ಎಂತೆಂಥವರು ಇಂಡಿಯಾ ಒಂದು ಕಲ್ತವರು, ದೊಡ್ಡ ದೊಡ್ಡ ವಿಜ್ಞಾನಿಗಳು, ಡಾಕ್ಟ್ರು, ದೊಡ್ಡ ದೊಡ್ಡ ಎಲ್ಲ ಹುದ್ದೆಗಳನ್ನು ಏರಿದ್ದಾರೆ. ಎಲ್ಲರೂ ಮಾಡ್ತಾ ಇದ್ದಾರೆ, ಯಾರು ಮಾಡೋದಿಲ್ಲ ಅಂತಿಲ್ಲ. ಅದು ನಾನು ಮಾಡುವಂಥ ಈ ಕಾರ್ಯಕ್ರಮಕ್ಕೆ ಇವತ್ತೊಂದು ಮೂರ್ತ ರೂಪ ಕೊಟ್ಟ ಆ ಭಗವಂತನಿಗೆ ಒಂದಿಷ್ಟ. ನನ್ನ ಈ ಶಾಲೆಯ ಬಾಂಧವ್ಯದ ಒಂದು ಕೆಲವು ಮಾತುಗಳನ್ನು ಹೇಳಲೇಬೇಕು. ಈ ಶಾಲೆ ನನ್ನ ಹಿರಿಯರು, ನಮ್ಮ ಮನೆಯಲ್ಲಿ ಹಿರಿಯರು ಅಂದ್ರೆ ನನ್ನ ಮನೆ ಹಿರಿಯ ಅಣ್ಣ ಆಗ್ತಾರೆ ಅವರು, ಎಸ್ ಎಸ್ ಹೆಗಡೆ ಅಂತ, ಶಿವರಾಮ್ ಎಸ್ ಹೆಗಡೆ ಅಂತ ಕಾರವಾರ ಇರ್ತಾರೆ. ಅವ್ರಿಗೆ ತೊಂಬತ್ನಾಲ್ಕು ವರ್ಷ ಈಗ. ಅವ್ರಿಗೆ ಬಂದಿದ್ರು, ಇಲ್ಲಿ ಬರ್ತಿದ್ರು, ಬಟ್ ಅವ್ರಿಗೆ ಅರ್ಜೆಂಟ್ ಏನೋ ಫೋನ್ ಬಂದು ಹೋಗ್ಬೇಕಾಯ್ತು. ತೊಂಬತ್ನಾಲ್ಕು ವರ್ಷ ಅಲ್ಲಿ ಇಲ್ಲಿ ಒಂದನೇ ಕ್ಲಾಸಿಂದ ನಾಲ್ಕನೇ ಕ್ಲಾಸ್ವರೆಗೆ ಓದಿದಾರಂತೆ. ಅದರ ನಂತರ ನೆನಪಾಗುತ್ತ ನಮ್ಮ ಶ್ರೀ ಪದ್ಮಯ್ಯಗೌಡರು. ಗಣಪತಿ ಈಗ ರಾತ್ರಿ ಎಲ್ಲ ನಿದ್ರೆ ಮಾಡೋದಿಲ್ಲ ಮಾರಾಯ, ನೀನು ಯಾವಾಗೆಲ್ಲ ಕಳಿಸ್ತಿರ್ತೆ ಅಂತ ನನ್ನ ವಾಟ್ಸಪ್ಪೆಲ್ಲ ನೋಡಿ ಖುಷಿ ಪಡುವ ಜೀವ. ಆಮೇಲೆ ಮೆನ್ಕೇಗೌಡರು, ನಮ್ಮ ಅಣ್ಣ, ನಮ್ಮ ಅಕ್ಕ ಎಲ್ಲ ಇಲ್ಲಿ ಒಂದನೇ ಕ್ಲಾಸಿಂದ ಓದ್ತಾರೆ. ಇಲ್ಲಿ ಭಾಳ ಬಂದಿದ್ದಾರೆ ಆಮೇಲೆ ಮೇಲೆ ಎಲ್ಲರಿಗೂ. ಇದೆಲ್ಲ ಒಂದು ಸಾಧ್ಯ ಆಗಲಿಕ್ಕೆ ಅವರ ನಮ್ಮ ತೊಂಬತ್ನಾಲ್ಕು ವರ್ಷದವರು ಬೆಳಿಗ್ಗೆ ಹೇಳ್ತಾ ಇದ್ರು. ಹಾಗೆ ನಾನು ಒಂದೇ ಒಂದನೇ ಕ್ಲಾಸಿಂದ ನಾಲ್ಕನೇ ಕ್ಲಾಸ್ವರೆಗೆ ಇಲ್ಲೇ ಓದಿದ್ದೀನಿ. ಆಗ ಒಬ್ಬರು ನಾಯ್ಕ ಅಂತಿದ್ರು, ಮಂಕಿಂದ ಬರ್ತಿದ್ರು ಅಂದೆ. ಅಂದೆ ರಾಜು ನಾಯ್ಕ, ಹಾ ರಾಜು ನಾಯ್ಕ ಕಟ್ಟಿಗೆಲೆ ಹೊಡಿತಿದ್ರು ಅವರು ಅಂದ್ರು. ಹೊಡೆದಿದ್ದು ಹೌದು, ನಾನೇ ತಿಂದಿದ್ದೀನಿ.
ಆಗೆಲ್ಲ ಹೊಡೆದಂದ್ರೆ ಕಾಮನ್.
ಆಗ ನಾವೇ ತಿಂದೀವಿ. ಒಂದು ಧೋತಿ ಉಟ್ಕೊಂಡು, ಒಂದು ಹಾಕೊಂಡು, ಜುಬ್ಬ ಹಾಕೊಂಡು, ಒಂದು ಸೈಕಲ್ ಹೊಡ್ಕೊಂಡು ಬರ್ತಿದ್ರು ಅಲ್ಲಿಂದ ರಾಜು ನಾಯ್ಕರು ಅಂತ. ಅವ್ರು ನಾ ಅಂದ್ರೆ ನಾನು ಕಲಿಯುವಾಗಲೂ ಹೆಡ್ ಮಾಸ್ಟ್ರು, ಅವರು ಕಲಿಯುವಾಗಲೂ ಹೆಡ್ ಮಾಸ್ಟ್ರು. ಇದು ವಿಶೇಷ ನನ್ನ ಮಾಡೋದು. ಎಷ್ಟು ಹಳೆಯ ಒಂದು ಖುಷಿಯಾಗುತ್ತೆ. ಯಾಕಂದ್ರೆ ಈ ಹಳೆ ಸಂಗತಿಗಳೆಲ್ಲ ಈಗಿನವರಿಗೆ ಖುಷಿ ಆಗುತ್ತೋ ಇಲ್ಲೋ ಬೇಡ, ನಾವು ಖುಷಿ ಪಡೋಣ. ಮುಂದಿಂದೆಲ್ಲ ನಮ್ಮ ಕೈ ಇಲ್ಲ, ಅದೆಲ್ಲವೂ ಕಾಲಕ್ಕೆ ನಡೆಯುತ್ತೆ. ನಮ್ಮಂತ ಒಂದು ವಯಸ್ಸಾದವರಿಗೆ ಇದು ಖುಷಿ ಆಗೇ ಆಗುತ್ತೆ ಯಾವುದೇ ಒಂದು ವಿಷಯದಲ್ಲಿ. ಹೀಗೆ ಒಂದು ನಮ್ಮ ಇಡೀ ಮನೆತನ, ನನ್ನ ಅಕ್ಕ ಶಾರದಯ್ಯಾಜಿ, ನನ್ನ ತಂಗಿ ಎಲ್ಲ ಎಲ್ಲ ಓದ್ತಾರೆ. ಹಾಗೆ ನನ್ನ ಊರಿನವರು ಅಂತೂ ಎಲ್ಲರೂ ಓದಿದ್ದಾರೆ. ಆಗ ಆ ಶಾಲೆಗೆ ಹಲವು ವರ್ಷಗಳ ಕಾಲ ಇಲ್ಲಿಯ ಅಧ್ಯಕ್ಷರಾಗಿದ್ದ ಶ್ರೀ ತಿಮ್ಮಯ್ಯ ಶೆಟ್ಟರು, ತಿಮ್ಮಪ್ಪ ಶೆಟ್ಟರು ಸರ್, ತಿಮ್ಮಪ್ಪ ಶೆಟ್ಟರು, ತಿಮ್ಮಯ್ಯನೇ ಅಲ್ಲ, ನಾ ತಿಮ್ಮಯ್ಯ ಶೆಟ್ಟರು. ಅವ್ರ ಮಗನಿಗೆ ಬರ್ಲಿಕ್ಕೆ ಹೇಳಿದೆ, ಯಾಕೆ ಬಂದಿಲ್ಲ ಅವನು ಸುಬ್ರಾಯ ಅವರಿಗೆಲ್ಲ ಬಂದಿದ್ದ.
ಹೌದಾ? ಹಾಂ, ಗುಣವಂತ ಅವರಿಗೆ ಅವರ ಇವತ್ತಿಗೂ ಅವ್ರು ಮಾಡಿದ ಭಾಷಣ ನನ್ನ ಬಾಯಾರಿಟ್ಟಿದೆ. ಒಂದು ಮುಂಡುಟ್ಕೊಂಡು ಒಂದು ಆ ದಿವಸ ಮುಂಚಿನ ದಿವಸ ನೋಡೋರು ಬೇರೆ ತಿಮ್ಮ ಅದು ಅದು ಸ್ವಾತಂತ್ರ್ಯ ದಿನ ಐದು ದಿವಸ ಎಲ್ಲ ಬಂದು ಮಾಡ್ತಿದ್ರು. ಆಮೇಲೆ ಶಿಕ್ಷಕರು ಹೇಳುವಾಗ ನಾವು ರಾಧು ಮಾಸ್ಟರ್ ಹೆಡ್ ಮಾಸ್ಟ್ರು, ಆಮೇಲೆ ಸೀತಕ್ಕವರು ಅಂತಿದ್ರು, ಪ್ರೇಮಕ್ಕವರು ಅಂತಿದ್ರು, ಆಮೇಲೆ ಹೊನ್ನಾವರ್ ಮಾಸ್ಟರ್ ಅಂತಿದ್ರು, ಅವ್ರ ಪ್ರೇಮಕ್ಕ ಅವ್ರ ಗಂಡ. ಹೀಗೆ ಹಲವು ಶಿಕ್ಷಕಿಯರ ನೆನಪು ಇವತ್ತಿಗೂ ನನಗಿದೆ. ನನ್ನ ಜೀವನ ಪಥ ನೆನಪಿನ ರಥ ನನ್ನ ಇದರಲ್ಲಿ ಆ ಪುಸ್ತಕದಲ್ಲಿ ಅಷ್ಟು ನೆನಪು ಮಾಡಿದೆ. ಈ ಶಾಲೆ ನಾನು ಈ ಮೊನ್ನೆ ಈ ದಾನ ಕೊಡೋ ವಿಚಾರ ಬಂದಾಗಷ್ಟೇ ನಾನು ನೆನಪು ಮಾಡ್ಕೊಂಡಿಲ್ಲ. ನನ್ನ ಹಳೆಯ ನೆನಪಿನ ಒಂದು ಗುಚ್ಛಗಳನ್ನು ಬರೆದಂಥ ಪುಸ್ತಕದಲ್ಲಿ ಇದೆಲ್ಲವನ್ನು ದಾಖಲಿಸಿದ್ದೇನೆ. ಮತ್ತು ಅದಕ್ಕೆಲ್ಲ ಏನೇನು ಯಾವ್ಯಾವ ರೀತಿ
ಅಧ್ಯಕ್ಷತೆ ವಹಿಸಿದ್ದ ಹಿರಿಯ ಪತ್ರಕರ್ತರಾದ ಜಿಯು ಭಟ್ಟರು ಮಾತನಾಡಿ, ಬ್ಯಾಂಕ್ ಉದ್ಯೋಗಿಯಾದಾಗಿನಿಂದ ನಿವೃತ್ತಿಯಾಗಿ ದಶಕ ಕಳೆದರೂ ತಮ್ಮ ಸಮಯವನ್ನು ಸಂಗೀತ ಸೇವೆಗಾಗಿ ಮೀಸಲಿಟ್ಟಿರುವ ಜಿಎಸ್ ಹೆಗಡೆ ನಾಲ್ಕು ಸಾವಿರ ಕಲಾವಿದರಿಗೆ ಪ್ರತಿಷ್ಠಿತ ವೇದಿಕೆ ಒದಗಿಸಿ ಸಾವಿರಕ್ಕೂ ಹೆಚ್ಚು ಕಾರ್ಯಕ್ರಮ ಏರ್ಪಡಿಸಿದ್ದಾರೆ. ಸಂಗೀತ ಸಂಸ್ಥೆಗಳಿಗೆ ನೆರವು, ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಹೀಗೆ ತಮ್ಮನ್ನು ಸಮರ್ಪಿಸಿಕೊಂಡಿರುವ ಇವರು ತಮ್ಮ ಊರಿನ ಕಡಲ ತೀರದ ಸ್ವಚ್ಛತೆ ಸಂಘಟಿಸಿ ಸ್ವತಃ ಪಾಲ್ಗೊಂಡರು. ಇಂದು ತಮ್ಮ ಶಾಲೆಯ ಈಗಿನ ಮಕ್ಕಳಿಗೆ ಶುಚಿ ರುಚಿ ಊಟಕ್ಕಾಗಿ ಮಧ್ಯಾಹ್ನದ ಉಪಕರಣ ನೀಡಿದ್ದಾರೆ. ಹೆಂಡತಿ ಮಕ್ಕಳೆಲ್ಲ ಕಲಾವಿದರು. ಭಾರತೀಯ ಸಂಸ್ಕೃತಿಯ ಪ್ರತೀಕವಾಗಿರುವ ಜಿಎಸ್ ಹೆಗಡೆ ನಮ್ಮ ಹೆಮ್ಮೆ. ಅವರ ಸೇವೆ ಬಹುಕಾಲ ನಡೆಯಲಿ ಎಂದು ಹಾರೈಸಿದರು.
ಪೂರ್ವ ಗಣ್ಯರೇ ಹಾಗೂ ಈ ಶಾಲೆಯ ಪೂರ್ವ ವಿದ್ಯಾರ್ಥಿಗಳೇ, ಪೂರ್ವ ವಿದ್ಯಾರ್ಥಿಗಳಲ್ಲಿ ಒಬ್ಬರು ಅಪೂರ್ವ ವಿದ್ಯಾರ್ಥಿಗಳು ನಮ್ಮ ಜಿ ಎಸ್ ಹೆಗಡೆ ಅವರು. ತಾವು ಕಲಿತ ಸಾಧಾರಣವಾಗಿ ಶಾಲೆ ಬಿಟ್ಟ ಮೇಲೆ ಮಕ್ಕಳ ಆಗ್ತಾ ಮುಖ ಹಾಕೋದು ಕಡಿಮೆ. ಎಷ್ಟೋ ವರ್ಷಗಳ ನಂತರ ಬಂದು ಶಾಲೆಯ ಅಗತ್ಯ ಏನಿದೆ ಅಂತ ಕೇಳಿ ಮಕ್ಕಳಿಗೆ ಉಪಯೋಗ ಆಗ್ತಕ್ಕಂಥದ್ದು ಈ ಉಪಕರಣಗಳನ್ನು ಕೊಟ್ಟಿದ್ದಾರೆ. ಅವರ ಒಬ್ಬರು ದಾನಿಗಳಿಂದ ಅದನ್ನು ಪಡೆದು ಹಸ್ತಾಂತರ ಮಾಡಿದ್ದಾರೆ. ಇದು ಇಷ್ಟು ಉಪಕರಣಗಳು ಮಕ್ಕಳಿಗೆ ಆರೋಗ್ಯಕರವಾದಂತಹ ಆಹಾರವನ್ನು ನಿತ್ಯ ಕೊಡೋದಕ್ಕೆ ಈ ಈ ಉಪಕರಣಗಳು ಸಹಾಯ ಮಾಡ್ತವೆ. ಇದರ ಇದರ ಲಾಭ ಬಹಳ ದೊಡ್ಡದು. ಒಂದು ಮೊತ್ತ ಮುಖ್ಯಕ್ಕಿಂತ ಇದರ ಪ್ರಯೋಜನ ತುಂಬ ಅನುಕೂಲಕರವಾದಂಥದ್ದು. ಜಿ ಎಸ್ ಹೆಗಡೆ ಅವರೇ ಹಾಗೆ, ನಾನು ಅವರು ಗೋಕರ್ಣದಲ್ಲಿ ಸಿಂಡಿಕೇಟ್ ಬ್ಯಾಂಕ್ನಲ್ಲಿ ಇದ್ದಾಗಿಂದ ನನಗೆ ಪರಿಚಯ ಅವರು.
ಕರ್ನಾಟಕ.
ಕರ್ನಾಟಕ ಬ್ಯಾಂಕ್, ಸರಿ, ಕರ್ನಾಟಕ ಬ್ಯಾಂಕ್ನಲ್ಲಿ ಇದ್ದಾಗಿಂದ ಪರಿಚಯ. ಯಾವತ್ತೂ ಜೀವನದ ಪ್ರತಿ ಕ್ಷಣವನ್ನು ತನ್ನ ವೃತ್ತಿಯನ್ನು ಚೆನ್ನಾಗಿ ಮಾಡೋದ್ರ ಜೊತೆಗೆ ಕಲೆ, ಸಾಹಿತ್ಯ, ಸಂಗೀತ ಹೀಗೆ ಸಾರ್ವಜನಿಕ ಜೀವನಕ್ಕೆ ಉಪಯೋಗವಾಗುವ ರೀತಿಯಲ್ಲಿ ಜೀವನವನ್ನು ಮುಂದುವರಿಸ್ಕೊಂಡು ಬಂದವರು. ಸುದೀರ್ಘ ಕಾಲ ಅವರು ಕಲಾ ಸೇವೆ ಮಾಡ್ಕೊಂಡು ಬಂದಿದ್ದಾರೆ. ಅವರು ಸ್ವತಃ ಕಲಾವಿದರಾಗಿ ಅವರು ಅವರ ಶ್ರೀಮತಿಯವರು ಬೆಂಗಳೂರಿನ ಸ್ವಂತ ಮನೆಯ ಮಾಳಿಗೆಯನ್ನು ಸಭಾಗೃಹವನ್ನಾಗಿ ಮಾಡಿ ಬಾಡಿಗೆ ಕೊಟ್ಟರೆ ಒಂದು ಇಪ್ಪತ್ತು ಮೂವತ್ತು ಸಾವಿರ ಐವತ್ತು ಸಾವಿರ ಬರ್ತಿತ್ತು. ಅದನ್ನು ಕಲಾ ಕೇಂದ್ರವನ್ನಾಗಿಟ್ಟು ಎಲ್ಲ ಕಲಾವಿದರಿಗೆ ಆಶ್ರಯ ಕೊಟ್ಟು ಅದರ ಹೊರತಾಗಿ ದೇಶದ ಸಾವಿರಾರು ಕಲಾವಿದರನ್ನು ತಂದು ಆರುನೂರು ಏಳ್ನೂರು ಕಾರ್ಯಕ್ರಮಗಳನ್ನು ರಾಜ್ಯದಾದ್ಯಂತ ಮಾಡಿದ್ದಾರೆ. ಅವ್ರಿಗೆ ಅದನ್ನೇ ಮಾಡಬೇಕು ಅಂತ ಏನು ಇರಲಿಲ್ಲ. ಮೊಮ್ಮಕ್ಕಳನ್ನ ಆಡಿಸ್ಕೊಂಡು ಮನೇಲಿದ್ದರೆ ಪೂರೈಸ್ತಿತ್ತು ಅವರಿಗೆ. ತುಂಬ ಜನ ಬೆಂಗಳೂರಿನಲ್ಲೂ ಮೊಮ್ಮಕ್ಕಳಿಗೆ ಕರ್ಕೊಂಡು ನಾಯಿ ತಿರುಗಾಡ್ಕೊಂಡು ಪೇಟೆಯಲ್ಲಿ ಬೆಂಗಳೂರಿನಲ್ಲಿ ಓಡಾಡ್ಕೊಂಡಿದ್ದರು. ಶ್ರೀಮಂತರು ಬ್ಯಾಂಕ್ನಿಂದ ತುಂಬ ಜನ ಇದ್ದಾರೆ. ಮತ್ತು ಊರ ಕಡೆಗೂ ಬರೋದಿಲ್ಲ ಅವರು. ಊರಿಗೆ ಬಂದು ಏನಾದ್ರು ಏನಾದ್ರು ಕೊಡ್ಬೇಕಾಗ್ತದೆ, ಇದು ಮಾಡಬೇಕು, ಯಾರು ಕೇಳ್ತಾರೆ, ಇಂಥದ್ದೆಲ್ಲ ಇರ್ತದೆ. ಇದೆಲ್ಲಕ್ಕಿಂತ ಬೇರೆಯಾಗಿ ಆಗಾಗ ಊರಿಗೆ ಬಂದು ಈ ಗುಣವಂತೆ ದೇವಸ್ಥಾನದಲ್ಲಿ ಹಾಗೂ ಮಾಳ್ಕೋಡು ಇತ್ಯಾದಿ ದೇವಸ್ಥಾನಗಳಲ್ಲಿ ಕಲಾ ಸೇವೆಯನ್ನು ಮಾಡ್ತಾ ಹಾಗೂ ದೇವರ ಸೇವೆಯನ್ನು ಕಲಾ ಸೇವೆಯನ್ನು ಮಾಡುವ ಮುಖಾಂತರವಾಗಿ ಹಾಗೂ ಈ ಭಾಗದ ಉತ್ತರ ಕನ್ನಡ ಜಿಲ್ಲೆ ಎಲ್ಲೇ ಆಗಲಿ ಒಂದು ಕಾರ್ಯಕ್ರಮ ಆಗುವ ಅಂತ ಹೇಳಿದರೆ ಕಾರ್ಯಕ್ರಮವನ್ನು ಏರ್ಪಡಿಸಿ ಅವರೇ ಬಂದು ನಿಂತು ಎಲ್ಲ ವ್ಯವಸ್ಥೆ ಮಾಡಿ ಅದನ್ನು ಬಿತ್ತರಿಸುವ ಕೆಲಸ, ನಮ್ಮನ್ನ ಮನೇಲಿ ಕೂತ್ಕೊಂಡವರಿಗೆ ಎಲ್ಲೂ ದೂರ ಹೆಚ್ಚು ಹೋಗದೆ ಎಲ್ರಿಗೂ ಅದನ್ನು ಮುಟ್ಟಿಸ್ತಕ್ಕಂಥ ಒಂದು ಅದ್ಭುತವಾದಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ ಇಡೀ ಕರ್ನಾಟಕದಲ್ಲಿ ಅವರು.
ಶಾಲಾಭಿವೃದ್ಧಿ ಸಮಿತಿಯ ಅಧ್ಯಕ್ಷ ರಾಮಚಂದ್ರ ಮೇಸ್ತಾ ಸ್ವಾಗತಿಸಿದರು. ಮುಖ್ಯ ಶಿಕ್ಷಕರು ವಂದಿಸಿದರು. Nudisiri news desk, Honnavar.